ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಾ? ನಿಮಗೆಲ್ಲರಿಗೂ LOK DIARIES ಚಾನೆಲ್ಗೆ ಸ್ವಾಗತ. ಮೃದುವಾದ ಮತ್ತು ಹತ್ತಿಯಂತೆ ನಯವಾದ ಇಡ್ಲಿಗಳು ಬಿಸಿಯಾದ ಸಾಂಬಾರ್ ಮತ್ತು ತಂಪಾಗಿರುವ ತೆಂಗಿನಕಾಯಿ ಚಟ್ನಿಯಲ್ಲಿ ಅದ್ದಿ ತಿಂದರೆ ಆಹಾ, ಎಂಥ ರುಚಿ! ಪರಿಪೂರ್ಣ ಉಪಹಾರ idli ಎಂದರೆ ಅದು ತಪ್ಪಾಗಿರಲಿಕ್ಕಿಲ್ಲ. ಇಡ್ಲಿಗಳು ಹೊಟ್ಟೆಗೆ ಹಗುರ ಹಾಗೂ ಆರೋಗ್ಯಕರ. ಆವಿಯಲ್ಲಿ ಬೇಯಿಸಿದ ಇಡ್ಲಿಗಳು ಸಾಂಬಾರ್ನೊಂದಿಗೆ ಉತ್ತಮವಾದ ಸಂಯೋಜನೆ. ಎಲ್ಲ ಊಟಗಳಿಗೆ ಪರಿಪೂರ್ಣವಾಗಿದೆ. ಉಪಹಾರ, ಮಧ್ಯಾಹ್ನ ಮತ್ತು ರಾತ್ರಿಯ ಊಟಕ್ಕೂ ಸಹ ಇದು ಪರಿಪೂರ್ಣ ಆಹಾರವಾಗಿದೆ. ಈಗ ನಮ್ಮ ಪಾಕಪದ್ಧತಿಯ ಪ್ರಮುಖ ಭಾಗವಾಗಿರುವ ಇಡ್ಲಿಗಳು ಮೂಲತಃ ಭಾರತದಿಂದ ಬಂದಿಲ್ಲ ಎಂದರೆ ನಿಮಗೆ ಆಶ್ಚರ್ಯವಾಗಬಹುದು. ಹಾಗಾದರೆ ಇಡ್ಲಿಯ ಮೂಲ ಎಲ್ಲಿ? ಅದು ಭಾರತಕ್ಕೆ ಹೇಗೆ ಬಂದಿತು ಮತ್ತು ದಕ್ಷಿಣ ಭಾರತದ ಪ್ರಧಾನ ಉಪಹಾರವಾಗಿದ್ದು ಹೇಗೆ? ಕರ್ನಾಟಕದ ಪ್ರಸಿದ್ಧ ಆಹಾರ ವಿಜ್ಞಾನಿ, ಪೌಷ್ಟಿಕ ತಜ್ಞ ಮತ್ತು ಆಹಾರ ಇತಿಹಾಸಕಾರರಾದ ಕೆ ಟಿ ಆಚಾರ್ಯ ಅವರ ಪ್ರಕಾರ ಇಡ್ಲಿಯ ಮೂಲವನ್ನು ಇಂದಿನ ಇಂಡೋನೇಷ್ಯಾದಲ್ಲಿ ಏಳರಿಂದ ಹನ್ನೆರಡನೇ ಶತಮಾನದವರೆಗೆ ಗುರುತಿಸಬಹುದು. ಅಲ್ಲಿ ಇದನ್ನು ಕೆಡ್ಲಿ ಅಥವಾ ಕೇದಾರಿ ಎಂದು ಕರೆಯಲಾಗುತ್ತಿತ್ತು. ಏಳರಿಂದ ಹನ್ನೆರಡನೇ ಶತಮಾನದವರೆಗೆ ಅನೇಕ ಹಿಂದೂ ರಾಜರು ಇಂಡೋನೇಷ್ಯಾವನ್ನು ಆಳಿದರು ಮತ್ತು ಅವರು ರಜಾ ದಿನಗಳಲ್ಲಿ ತಮ್ಮ ಸಂಬಂಧಿಕರನ್ನು ಭೇಟಿಯಾಗಲು ಅಥವಾ ತಮಗಾಗಿ ವಧುಗಳನ್ನು ಹುಡುಕಲು ಭಾರತಕ್ಕೆ ಬಂದಾಗ ಅವರು ತಮ್ಮ ರಾಜಮನೆತನದ ಬಾಣಸಿಗರನ್ನು ತಮ್ಮೊಂದಿಗೆ ಕರೆತರುತ್ತಿದ್ದರು. ಇಂಡೋನೇಷ್ಯಾದ ಕೆಡ್ಲಿಸ್ ರೆಸಿಪಿ ಭಾರತಕ್ಕೆ ಬಂದು ಇಡ್ಲಿ ಸಾಗಿ ಬದಲಾಯಿತು ಎಂದು ತಜ್ಞರ ಅಭಿಪ್ರಾಯ. ದೋಸೆ ಮತ್ತು ವಡಾ ಇತರ ಎರಡು ಅಚ್ಚುಮೆಚ್ಚಿನ ದಕ್ಷಿಣ ಭಾರತದ ಉಪಹಾರ ಭಕ್ಷ್ಯಗಳು ಭಾರತದಲ್ಲಿ ಎರಡು ಸಾವಿರ ವರ್ಷಗಳ ಇತಿಹಾಸವನ್ನು ಹೊಂದಿದ್ದರೆ idli ತುಲನಾತ್ಮಕವಾಗಿ ಹೊಸದು. ಒಂಬತ್ತನೇ ಶತಮಾನದಲ್ಲಿ ಶಿವಕೋಟಿಯಾಚಾರ್ಯರ ನಿಯತಕಾಲಿಕೆಗಳ ಕನ್ನಡ ಬರಹಗಳಲ್ಲಿ ಇಡ್ಲಿಯ ಪಾಕವಿಧಾನಗಳನ್ನು ಮೊದಲು ಉಲ್ಲೇಖಿಸಲಾಗಿದೆ. ಆದರೆ ಆ ಕಾಲದ ಇಡ್ಲಿಯು ಈಗ ನಾವು ತಯಾರಿಸುವ ಮತ್ತು ಪದಾರ್ಥಗಳ ತಯಾರಿಕೆಯಲ್ಲಿ ಸಂಪೂರ್ಣ ಭಿನ್ನವಾಗಿತ್ತು. ಹತ್ತನೇ ಶತಮಾನದ ಕವಿ ಚಾವುಂಡರಾಯನ ವಿವರಣೆಯ ಪ್ರಕಾರ ಇದನ್ನು ಕರಿಬೇವಿನ ಹಿಟ್ಟು, ಮಜ್ಜಿಗೆ ಮತ್ತು ಜೀರಿಗೆ, ಕೊತ್ತಂಬರಿ, ಇಂಗು ಮತ್ತು ಕರಿಮೆಣಸುಗಳಂತಹ ಮಸಾಲೆಗಳನ್ನು ಬಳಸಿ ತಯಾರಿಸಲಾಗುತ್ತಿತ್ತು. ಆಧುನಿಕ ಇಡ್ಲಿಯ ಮೂರು ಪ್ರಮುಖ ಅಂಶಗಳು ಅಕ್ಕಿ, ಹುದುಗುವಿಕೆ ಮತ್ತು ಉಗಿ ಈ ಪ್ರಾಚೀನ ಪಾಕವಿಧಾನದಿಂದ ಮರೆಯಾಗಿದೆ. ಆದರೆ ರವೆ ಇಡ್ಲಿಯ ಆವಿಷ್ಕಾರವಾಗಿದ್ದು ಕರ್ನಾಟಕದಲ್ಲಿ. ಬೆಂಗಳೂರಿನ ಜನಪ್ರಿಯ ಉಪಹಾರ ಗೃಹ ಸಂಸ್ಥೆ ಎಂ ಟಿ ಆರ್ ಇದನ್ನು ಆವಿಷ್ಕರಿಸಿತೆಂದು ಹೇಳಿಕೊಳ್ಳುತ್ತದೆ.
ಎಂ ಟಿ ಆರ್ನ ಪ್ರಕಾರ ಎರಡನೇ ವಿಶ್ವಯುದ್ಧದ ಅವಧಿಯಲ್ಲಿ idli ತಯಾರಿಕೆಯಲ್ಲಿ ಮುಖ್ಯ ವಸ್ತುವಾದ ಅಕ್ಕಿಯ ಸರಬರಾಜು ಕಡಿಮೆಯಾಗಿತ್ತು. ಹಾಗಾಗಿ ರವೆಯನ್ನು ಬಳಸಿ idli ತಯಾರಿಕೆಯ ಪ್ರಯೋಗವನ್ನು ಮಾಡಲಾಯಿತು. ಅಲ್ಲಿಂದ ರವೆ ಇಡ್ಲಿಯ ಸೃಷ್ಟಿಯಾಯಿತು. idli ಮೂಲದ ಇನ್ನೊಂದು ಕಥೆಯು ಇಡ್ಲಿಯು ಐತಿಹಾಸಿಕವಾಗಿ ಅರಬ್ಬರಿಗೂ ಸಂಪರ್ಕ ಹೊಂದಿದೆ ಎಂದು ಹೇಳುತ್ತದೆ. ಎನ್ಸೈಕ್ಲೋಪೀಡಿಯಾ ಆಫ್ ಫುಡ್ history ಎಂಬ ಶೀರ್ಷಿಕೆ ಪುಸ್ತಕ ಮತ್ತು Seed to Civilization the Story of Food ಎಂಬ ಇನ್ನೊಂದು ಪುಸ್ತಕದಲ್ಲಿ ಭಾರತದಲ್ಲಿ ನೆಲೆಸಿದ ಅರಬ್ಬರು ಅಕ್ಕಿಯಿಂದ ಮಾಡಿದ ಆಹಾರ ಮತ್ತು ರೈಸ್ ಬಾಲ್ಗಳನ್ನು ಮಾತ್ರ ಸೇವಿಸುತ್ತಿದ್ದರು ಎಂದು ಹೇಳಲಾಗಿದೆ. ಈ ಅಕ್ಕಿ ಉಂಡೆಗಳು ಆಕಾರದಲ್ಲಿ ಸ್ವಲ್ಪ ಚಪ್ಪಟೆಯಾಗಿತ್ತು. ಅರಬ್ಬರು ಅವುಗಳನ್ನು ತೆಂಗಿನಕಾಯಿ ಗ್ರೇವಿಯೊಂದಿಗೆ ಸೇವಿಸುತ್ತಿದ್ದರು. ಇಡ್ಲಿಗಳು ನಂತರದ ಸಮಯದಲ್ಲಿ ಭಾರತೀಯದ್ದಾಯಿತು ಹಾಗೂ ಇಡ್ಲಿಗಳು ಭಾರತೀಯ ಪಾಕಪದ್ಧತಿಯ ಭಾಗವಾಗಿತ್ತು ಎಂಬುದಕ್ಕೆ ನಮ್ಮ ಬಳಿ ಪುರಾವೆಗಳಿವೆ. ಏಳನೇ ಶತಮಾನದ ಕನ್ನಡ ಕೃತಿ ವಡ್ಡಾರಾಧನೆ ಸೇರಿದಂತೆ ವಿವಿಧ ಪ್ರಾಚೀನ ಭಾರತೀಯ ಪಠ್ಯಗಳಲ್ಲಿ ಇಡ್ಲಿಯನ್ನು ಉಲ್ಲೇಖಿಸಲಾಗಿದೆ. ಇದು ಇಡ್ಡಲಿಗೆ ತಯಾರಿಕೆಯನ್ನು ವಿವರಿಸುತ್ತದೆ. ಆ ಕಾಲದಲ್ಲಿ ಇಡ್ಲಿಯನ್ನು ಮಾಡಲು ಉದ್ದಿನ ಬೇಳೆಯನ್ನು ಮಾತ್ರ ಉಪಯೋಗಿಸುತ್ತಿದ್ದರೆಂಬುದು ಕಂಡುಬರುತ್ತದೆ. ಕ್ರಿಸ್ತಿ ಶಕ ಒಂದು ಸಾವಿರದ ಇಪ್ಪತ್ತೈದರ ಒಂದು ದಾಖಲೆಯಂತೆ ಉದ್ದಿನ ಬೇಳೆಯನ್ನು ಮಜ್ಜಿಗೆಯಲ್ಲಿ ನೆನೆಸಿ ರುಬ್ಬಿ ಮೆಣಸು, ಕೊತ್ತಂಬರಿ, ಇಂಗು ಮೊದಲಾದವುಗಳನ್ನು ಸೇರಿಸಿ idli ಹಿಟ್ಟನ್ನು ಸಿದ್ಧಪಡಿಸುತ್ತಿದ್ದರು. ಶೈವ ಸಂತರ ಗುಂಪಿನ ಜೀವನ ಕಥೆಯನ್ನು ವಿವರಿಸುವ ಹತ್ತನೇ ಶತಮಾನದ ತಮಿಳು ಪಠ್ಯ ಪೆರಿಯ ಪುರಾಣಂನಲ್ಲಿ ಈ ಭಕ್ಷ್ಯವನ್ನು ಉಲ್ಲೇಖಿಸಲಾಗಿದೆ. ಹತ್ತನೇ ಶತಮಾನದಲ್ಲಿ ಗಜ್ನಿ ಮೊಹಮ್ಮದ್ ಸೋಮನಾಥ್ ದೇವಾಲಯದ ಮೇಲೆ ದಾಳಿ ಮಾಡಿದ ನಂತರ ಸೌರಾಷ್ಟ್ರೀಯ ವ್ಯಾಪಾರಿಗಳು ದಕ್ಷಿಣ ಭಾರತಕ್ಕೆ ಸ್ಥಳಾಂತರಗೊಂಡರು ಮತ್ತು ಇಡ್ಲಿಯ ಪಾಕವಿಧಾನವನ್ನು ಕಂಡುಹಿಡಿದರು ಮತ್ತು ಇದನ್ನು ಹೆಸರಿಸಿದರು ಎಂದು ಹೇಳಲಾಗುತ್ತದೆ. ಇಡ್ಲಿಯ ಮೂಲವು ಏನೇ ಇರಲಿ, ಇದು ನಿಸ್ಸಂದೇಹವಾಗಿ ಅತ್ಯಂತ ಜನಪ್ರಿಯ ಭಾರತೀಯ ಭಕ್ಷ್ಯಗಳಲ್ಲಿ ಒಂದಾಗಿದೆ ಮತ್ತು ಅದರ ಸುವಾಸನೆಯೊಂದಿಗೆ ನಮ್ಮ ಹೃದಯಗಳನ್ನು, ನಾಲಿಗೆಯನ್ನು ಆಕರ್ಷಿಸಲು ಸಮರ್ಥವಾಗಿದೆ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.